ಕುಮಾರಸ್ವಾಮಿ ಅವ್ರು ಕೊಡಬೇಕಿತ್ತು, ಅವ್ರು ಯಾಕೆ ಕೊಟ್ಟಿಲ್ಲ?
ಈಗೇನು ಪಾಪ ಯಡಿಯೂರಪ್ಪ ಅವರು ಎದ್ರಾಗ ಅದಾರ ಅವರು.
ಅಲ್ಲ, 11
ಕುಮಾರಸ್ವಾಮಿ ಅವ್ರು ಕೇಳ್ರಿ, ಯಡಿಯೂರಪ್ಪನವ್ರು ಹದ್ಯಾಗ ಸಿಗ್ಲಿಕ್ಕಂದ್ರೆ ಅವ್ರ ಮನೆಗೆ ಹೋಗಿ ಕೇಳ್ರಿ. ನಾ ಯಾಕೆ ಹೇಳಿ ಅವ್ರಿಬ್ಬರ ಬಗ್ಗೆ? ಕೆಲಸ ಇಲ್ಲ ನನಗೆ.
ಅಲ್ಲ ಅಲ್ಲ ಸರ್,
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಿಲ್ಲ, ಇದಕ್ಕೇನು?
ನಾನು ನಿನ್ನೆ ಹೇಳೀನಿ ಬೈಲಹೊಂಗಲದಲ್ಲಿ, ಅವರು ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಒಂದು ಆದರ್ಶವನ್ನು ಅವ್ರು ಹಾಕಬೇಕು. ಅವ್ರು ಕಳ್ಳರದಾರ, ಇವ್ರು ಕಳ್ಳರದಾರ, ಅವ್ರು ತಿಂದಾರ ಇವ್ರು ತಿಂದಾರ, ನಾ ತಿನ್ನೋ ತಿಂತೀನಿ ಅಂತ ಅನ್ನೋದು ಬೇಡ. ರಾಜಕಾರಣದಾಗ ನೀವು ಸ್ವಚ್ಛ ಆಗಿದ್ದು ಬಿಡ್ರಿ. ಅದ್ವಾನಿಯವ್ರ ಮೇಲೆ ಬರೀ ಒಂದು 50 ಲಕ್ಷದ್ದು ಬರೀ LKA ಅಂತ ಬರ್ದಿದ್ದ ಬೋಪರ್ ಹಗರಣದಾಗ. ಏನು ಬರ್ದಿದ್ರು ಒಂದು ಡೈರಿ ಒಳಗೆ, ಜೈನ್ ಡೈರಿ ಒಳಗೆ LKA ಅಂದಿದ್ದಕ್ಕೆ ಅವರು ರಾಜ್ಯಸಭೆಗೆ ರಾಜೀನಾಮೆ ಕೊಟ್ಟು ಎಲ್ಲಿವರೆಗೆ ಈ ಇದರಿಂದ ಮುಕ್ತ ಆಗೋದಿಲ್ಲ ಅಲ್ಲಿವರೆಗೆ ನಾನು ರಾಜ್ಯಸಭೆ ಲೋಕಸಭೆಗೆ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿದರು. ಅದು ಆದರ್ಶ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಕರ್ನಾಟಕಕ್ಕೇ ಒಂದು ಹೊಸ ಒಂದು ತಮ್ಮದೇ ಆದಂಥ ಆದರ್ಶವನ್ನು ಹಾಕ್ಬೇಕಾದ್ರೆ ರಾಜೀನಾಮೆ ಕೊಡೋದು. ಇಲ್ಲಾಂದರೆ ಎಲ್ಲರ ಹಂಗೆ ಹಾಕ್ತಾರೆ, ಅವರು ಯಡಿಯೂರಪ್ಪನಂಗೆ ಹಾಕ್ತಾರೆ.
ಸರ್, ಯಾಕೆ ಕೊಡಬೇಕು ಅಂತ ಕೇಳಿದ್ರು, ಯಾಕೆ ಕೊಡಬೇಕು?
ಹಾಂ, ಯಾಕೆ ಕೊಡ್ಬೇಕಂದ್ರೆ ಅದು ನೋಡಿರಿ, ಯಾವುದೇ ತನಿಖೆ ಆಗಬೇಕಾದ್ರೆ ಅಲ್ಲಿ ಅವರು ಮುಖ್ಯಮಂತ್ರಿ ಅದಾರ, ರಾಜ್ಯದ ಮುಖ್ಯಮಂತ್ರಿ ಅದಾರ. ಯಾವ ಅಧಿಕಾರಿಗಳು ಅವ್ರ ಮೇಲೆ ಸರಿಯಾಗಿ ನಿಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಲಿಕ್ಕಾಗ್ತದೆ? ಅವ್ರನ್ನೇನಾರೇ ತನಿಖೆ ಮಾಡಿ ಪಾಪ ಅಧಿಕಾರಿಗಳು ಏನಾರೇ ಒಂದು ರಿಪೋರ್ಟ್ ಕೊಟ್ಟರೆ ಮರುದಿವಸ ಅವ್ನ ಎದುರಾಗ್ರೆ ಸಸ್ಪೆಂಡರ್ ಮಾಡ್ತಾರೆ ಅಥವಾ ಟ್ರಾನ್ಸ್ಫರ್ ಮಾಡ್ತಾರೆ.
ಅಲ್ಲ ಸರ್, ಸಿದ್ದರಾಮಯ್ಯ
ಅದಕ್ಕೆ ಅಧಿಕಾರಿಗಳಿಗೆ ಏನಾಗ್ತೈತಿ, ಒಂದು ರೀತಿ ಭಯದಲ್ಲಿರ್ತಾರೆ. ಮುಖ್ಯಮಂತ್ರಿ ಹುದ್ದೆ ಅಂದ್ರೆ ಅವ್ರು ಹೊರಗೆ ಹೋದ್ರಂದ್ರೆ ನಿಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ.
ಅಲ್ಲ ಸರ್, ಈಗ ಮೋದಿಯವ್ರ ಮೇಲೂ ಕೂಡ ಚುನಾವಣೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.